ಗ್ರಾಮಗಳ ಉದ್ಧಾರ ನಮ್ಮ ಉದ್ದೇಶ, ಗ್ರಾಮಗಳ ಬೆಳೆಯೇ ಬೆಳೆಯುವುದು ದೇಶ. ಭ್ರಾತೃತ್ವ ಬೆಳೆಸಿ ಎಲ್ಲರಲ್ಲೂ ನಾವು ಸೇವೆಯ ಮಾಡೋಣ ಬನ್ನಿ. ನಾವು ಸೇವೆಯ ಒಂದೊಂದು ಗಿಡ ಬೆಳೆಸುವ ಪ್ರೇರ ಮಿತ ಸಂತತಿ ಹಿತ ನುಡಿಯ ನುಡಿಯೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ.
ಮತ್ತು ಐಕ್ಯತೆಯನ್ನು ಬಲಗೊಳಿಸುತ್ತೇನೆಂದು ಪ್ರತಿಜ್ಞೆಗೈಯುತ್ತೇನೆ. ನಾನು ಯಾವುದೇ ತರಹದ ಹಿಂಸಾಚಾರದಲ್ಲಿ ತೊಡಗದೆ ಧರ್ಮ, ಪ್ರದೇಶ, ರಾಜಕೀಯ ಹಾಗೂ ಆರ್ಥಿಕ ಕುಂದುಕೊರತೆಗಳನ್ನು ಶಾಂತಿ ಹಾಗೂ ಸಂವಿಧಾನಾತ್ಮಕವಾಗಿ ಪರಿಹರಿಸುವಲ್ಲಿ ಪ್ರಯತ್ನಿಸುತ್ತೇನೆಂದು ಪ್ರಮಾಣ ಮಾಡುತ್ತೇನೆ. ಪ್ರಮಾಣ ಮಾಡುತ್ತೇನೆ. ಪ್ರಮಾಣ ಮಾಡುತ್ತೇನೆ.
ಈ ಒಂದು ವಾರದವರೆಗೆ ವಿದ್ಯಾರ್ಥಿಗಳಿಗೆ ಒಂದು ಬೋಧನೆಯನ್ನು ನೀಡ್ತಕ್ಕಂಥ ರಾಮಯ್ಯ ಸಂಸ್ಥೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ಹಾಗೂ ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಈ ಐವತ್ತು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಈ ಎನ್ ಎಸ್ ಎಸ್ ಶಿಬಿರ ಅಂದ್ರೆ ಭಾಳ ಮಹತ್ವದ್ದು. ಭಾಳ ಆದ್ರೆ ನಾವು ನಮ್ಮ ಊರು ಸ್ವಚ್ಛ ಆಗ್ಬೋದು, ದೇವಸ್ಥಾನವನ್ನು ಸ್ವಚ್ಛ ಮಾಡ್ಬೋದು ಅಂತ ತಿಳ್ಕೊಳ್ಳೋದು ಅಷ್ಟೇ ಅಲ್ಲದೆ, ಈ ಒಂದು ವಿದ್ಯಾರ್ಥಿಗಳು ಮುಂದೆ ನೀವು ನಿಮ್ಮ ಭಾವಿ ಜೀವನದೊಳಗೆ ಏನೇನೋ ಒಂದು ದೊಡ್ಡ ಅಧಿಕಾರಿಗಳಾಗಿರ್ಬೋದು, ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಭಾಗವಹಿಸ್ಬೋದು. ಆವಾಗ ನೀವು ವಿದ್ಯಾರ್ಥಿಗಳಿಗೆ ಇಂಥ ಒಂದು ಶಿಬಿರವನ್ನು ಏರ್ಪಡಿಸಲಿಕ್ಕೆ ತಿಳಿಸುವುದೇ ಇದು ಒಂದು ಎನ್ ಎಸ್ ಎಸ್ ಶಿಬಿರದ ಮುಖ್ಯ ಉದ್ದೇಶ ಅಂತ ನನಗನ್ನಿಸ್ತೈತೆ. ಯಾಕಂದರೆ ಈಗ ಏಳೆಂಟು ವರ್ಷಗಳಿಂದ ಸುಳಿಬಾವಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನವರು ಇದೇ ನಮ್ಮ ಗ್ರಾಮವನ್ನು ದತ್ತು ತೆಗೆದುಕೊಂಡು ಎನ್ ಎಸ್ ಎಸ್ ಶಿಬಿರವನ್ನು ಒಳ್ಳೆಯ ಅಚ್ಚುಕಟ್ಟಾಗಿ ನೆರವೇರಿಸಿದರು. ಅದಕ್ಕೆ ನಾವೆಲ್ಲರೂ ಸಹಕಾರ ನೀಡಿದ್ದೀವಿ. ಈಗ.
ಅದ್ಭುತವಾದ ಕಾರ್ಯಕ್ರಮ. ನಾವು ಈ ಕಾರ್ಯಕ್ರಮ ಯಾಕೆ ನಾವು ಭಾಳ ಕಡೆ ನೋಡಿ ಗೊರ್ನಾಳಕ್ ಮಾಡ್ರಪ್ಪ, ಚಿತ್ರಿಕ್ ಮಾಡ್ರಪ್ಪ, ಅಲ್ಲಿ ಇಲ್ಲಿ ಮಾಡಂದ್ವಿ. ಆದ್ರೆ ನಾನು ಮೊನ್ನೆ ಕಳ್ಳಿಗುಡ್ಡ ಬಸ್ಸಿಗೆ ಹೋದಾಗ ಯಾಕ್ರೆ ಏನಾರ ಹೋದ ವರ್ಷ ನಮ್ಮ ಊರಾಗ ಭಾಳ ಅದ್ಭುತ ಕಾರ್ಯಕ್ರಮ ಮಾಡಿದ್ರಿ ಏಳು ದಿವಸ, ಈ ವರ್ಷ ನಮ್ಮ ಊರಾಗ ನೀವು ಆಯ್ಕೆ ಮಾಡ್ಕೋಬೇಕಾಗಿತ್ತಲ್ಲ, ನಿಮ್ಗೆಲ್ಲ ಸಹಕಾರ ಕೊಡ್ತೀವಿ ಅಂದ್ರು. ಆದ್ರೆ ಕೆಲವರು ಗ್ರಾಮಕ್ಕೆ ಯಾಕೆ ಬಂದ್ವಿ ಅಂದ್ರೆ ಪ್ರಜ್ಞಾವಂತರ ಗ್ರಾಮ ಇದು, ಸಾಮಾನ್ಯ ಅಲ್ಲ. ಕೆಲವರು ಗ್ರಾಮ ಗುರುಮಂಟೇಶ್ವರರ ಒಂದು ಕರ್ತೃ ಗದ್ದಿಗೆ ಇರೋದ್ರಿಂದ ಆಮ್ಯಾಗ ಊರಿನ ಜನ ಬಹಳಷ್ಟು ಸಹಾಯ ಸಹಕಾರ ಮಾಡೋದ್ರಿಂದ ಕೆಲವರು ಗ್ರಾಮವನ್ನು ಆಯ್ಕೆ ಮಾಡ್ಕೊರಪ್ಪ ಅಂದ್ರೆ ನಮಗೂ ನಿಮ್ಗೂ ಕೂಡ ಒಳ್ಳೆಯ ಒಂದು ಸುಸಜ್ಜಿತ ಜಾಗ ಸಿಕ್ಕಂಗ ಆಗುತ್ತೆ ಅಂದಾಗ ಇಲ್ಲಿ ಗ್ರಾಮಕ್ಕೆ ಬಂದಾಗ ನಮ್ಮ ಗುರುಗಳಿಗೆ ಭಾಳ ಎಲ್ಲರೂ ಅಗದಿಯಿಂದ ಸಹಕಾರ ಮಾಡ್ತೀವಿ, ತಲೆ ಕೆಡಿಸಬಾರ್ರಿ ಅನ್ನುವಂಥ ಮಾತನ್ನು ಹೇಳ್ಕೊಟ್ಟ ಪ್ರಯುಕ್ತ ಏಳು ದಿವಸ ಇಲ್ಲೇ ಭಾಳ ಒಳ್ಳೆ ಕಾರ್ಯಕ್ರಮ. ಇನ್ನೇ ಪ್ರತಿಜ್ಞಾ ವಿಧಿ ಎಲ್ಲರೂ ಸ್ವೀಕಾರ ಮಾಡ್ತೀವಿ. ಏನಂತ, ನಾವು ನಮ್ಮ ಆರೋಗ್ಯದ ಜೊತೆಗೆ ಈ ಗ್ರಾಮದ ಸ್ವಚ್ಛತೆ, ಆರ್ಥಿಕ ಸಬಲೀಕರಣ, ಆಮ್ಯಾಗ ಆರೋಗ್ಯದ ಸಬಲೀಕರಣ, ಆಮ್ಯಾಗ ಸ್ವಚ್ಛತಾ ಕಾರ್ಯಕ್ರಮ ಎಲ್ಲವನ್ನು ಅಚ್ಚುಕಟ್ಟಾಗಿ ನೀವು ಮಾಡೋದರ ಮೂಲಕ ಜನರಲ್ಲಿ ಆರೋಗ್ಯದ ತಿಳುವಳಿಕೆಯನ್ನು ಕೊಡಬೇಕಾಗಿ ಜವಾಬ್ದಾರಿ ಈ ಎನ್ ಎಸ್ ಎಸ್ ರಾಷ್ಟ್ರೀಯ ಸೇವಾ ಯೋಜನೆದ ಸುಮಾರು ಐವತ್ತು ವಿದ್ಯಾರ್ಥಿಗಳು ಕೂಡ ಬ್ಯಾಸರ ಮಾಡ್ಕೋಬೇಡ್ರಿ, ಯಾರು ಬ್ಯಾಸರ ಮಾಡ್ಕೋಬೇಡ್ರಿ. ಯಾಕಂದ್ರೆ ಎಲ್ಲ ಹಿರಿಯರು ಕೂಡ ನಿಮಗೆ ಸಹಕಾರ ಕೊಡಕ ಸಜ್ಜದಾರ. ಅದಕ್ಕೆ ಹಿರಿಯರ ಜೊತೆ ಉಳ್ಕೊಂಡು, ಗ್ರಾಮ ಪಂಚಾಯತಿಯ ಸದಸ್ಯರ ಜೊತೆ ಉಳ್ಕೊಂಡು ಅವ್ರು ಎಲ್ಲಿ ಹೇಳ್ತಾರ ಅಲ್ಲೇ ಅಚ್ಚುಕಟ್ಟಾಗಿ ಕೆಲಸಗಳನ್ನು ನಿರ್ವಹಣೆ ಮಾಡಬೇಕು. ನಮ್ಗೆ ಆ ಕೆಲಸ ಈ ಕೆಲಸ ಅನ್ಬ್ಯಾಡ್ರಿ, ಏನು ಮಾಡಕ್ ಹೋಗ್ಬೇಡ್ರಿ. ಅದಕ್ಕೆ ಹೇಳ್ತಾರ, ಇರುವ ಕೆಲಸವು ಮಾಡು ಮನ ಬಿಟ್ಟು ಕಿರಿದೆನದೆ.
ಈ ಒಂದು ರಾಷ್ಟ್ರೀಯ ಸೇವಾ ಶಿಬಿರ ನಮ್ಮ ನಿಮ್ಮೆಲ್ಲರ ಸ್ವತಂತ್ರವನ್ನು ತೊಡಗಿಸಿಕೊಡುವಲ್ಲಿ ಮಹತ್ವವಾಗಿರ್ತಕ್ಕಂಥ ಹೆಜ್ಜೆಯನ್ನಿಟ್ಟು ತ್ಯಾಗ ಬಲಿದಾನಗಳನ್ನು ಮಾಡಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಕನಸು. ಹಳ್ಳಿಗಳು ಉದ್ಧಾರ ಆದಾಗ ದೇಶ ಉದ್ಧಾರ ಆಗುತ್ತಂತಕ್ಕಂಥ ಕನಸನ್ನು ಕಂಡಿರ್ತಕ್ಕಂಥ ಒಬ್ಬ ಮಹಾನ್ ಪುರುಷ ಮಹಾತ್ಮ ಗಾಂಧೀಜಿಯವರ ಕನಸು. ಇದನ್ನ ಸರ್ಕಾರ, ನಮ್ಮ ಸರ್ಕಾರ ಇವತ್ತ ಹತ್ತೊಂಬತ್ತು ಅರವತ್ತೊಂಬತ್ತರಲ್ಲಿ ಗಾಂಧಿ ಜಯಂತಿಯಂದು ಹುಟ್ಟಾಕಿರ್ತಕ್ಕಂಥ ಒಂದು ವ್ಯವಸ್ಥೆ. ಈ ವ್ಯವಸ್ಥೆಯನ್ನ ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಎಲ್ಲ ಊರುಗಳಲ್ಲಿ ಏಳು ದಿವಸಗಳ ಕಾಲ ಈ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡು ಹೋಗ್ರಿ ಅಂತಕ್ಕಂಥದ್ದನ್ನು ಸರ್ಕಾರ ಮತ್ತು ಯೂನಿವರ್ಸಿಟಿಗಳು, ಬಾಗಲಕೋಟೆ ಬಾಗಲಕೋಟೆ ಯೂನಿವರ್ಸಿಟಿ ಹೊಸದಾಗಿ ಮೊದಲು ಬೆಳಗಾವಿ ಯೂನಿವರ್ಸಿಟಿಗೆ ಇದ್ವಿ, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಗೆ, ಈ ಮತ್ತೆ ಬಾಗಲಕೋಟೆ ವಿಶ್ವವಿದ್ಯಾಲಯ ನೂತನ ಆಗಿ ಆ ಒಂದು ಅವರ ನಿರ್ದೇಶನ ಮೇರೆಗೆ ಈ ಒಂದು ವ್ಯವಸ್ಥೆಯನ್ನ ನಾವು ಇವತ್ತ ಹಿರಿಯರಾಗಿರ್ತಕ್ಕಂಥ ಕೃಷ್ಣಾರಾಮರು ಹೇಳಿದ ಹಾಗೆ ನಾವು ಇದು ಎಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ ಬಂದಾಗ ಬಹಳ ಸುವ್ಯವಸ್ಥಿತವಾಗಿರ್ತಕ್ಕಂಥ ಎಲ್ಲ ಸಹಕಾರ ನೀಡ್ತಕ್ಕಂಥ, ಸಹಕಾರಕ್ಕೆ ಏನು ಕೊರತೆ ಇಲ್ಲ ಕೆಲವರೊಳಗೆ. ಯಾಕಂದ್ರೆ ದೊಡ್ಡ ದೊಡ್ಡ ಮಹಾತ್ಮರು ಕಂಡಿರ್ತಕ್ಕಂಥ ಊರಿದು. ಗುರು ಮಂತೇಶ್ವರ ಸ್ವಾಮಿಗಳನ್ನ ಇಲ್ಲಿ ಕೃತಗದ್ದಿಗೆ ಜೀವಂತ ಸಮಾಧಿಯಾಗಿ ದೊಡ್ಡ ಪವಾಡವನ್ನು ನಾವು ಅದನ್ನ ಅದರ ಮಹತ್ವನ ಬಹಳ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ ಅಂತಕ್ಕಂಥದ್ದನ್ನು ಸಂದರ್ಭದಲ್ಲಿ ನಾನು ವ್ಯಕ್ತಪಡ್ತೀನಿ. ಅಷ್ಟೇ ಅಲ್ಲದೇನ ನೋಡಿ, ಮತ್ತು ವಲಯ ಮಲಯ ದೇಶಿಕೇಂದ್ರ ಸ್ವಾಮಿಗಳು ಇಲ್ಲಿನ ಇಲ್ಲೇ ಜನ್ಮ ತಾಳಿ ಇವತ್ತು ದೊಡ್ಡ ಮಠಕ್ಕೆ ಹೋಗಿ ಮಠಕ್ಕೆ ದೊಡ್ಡ ಮಠದ ಮಠಾಧೀಶ ಆದರೂ ಸಹಿತ ಅವರು ತನ್ನ ಜನ್ಮ ಜನ್ಮಸ್ಥಳ, ನಮಗ ಜನ್ಮಸ್ಥಳ ಸ್ವರ್ಗ ಸ್ವರ್ಗಕ್ಕಿಂತ ಮಿಗಿಲು ಅನ್ನೋ ಹಾಗೆ.